ಹಿಂದೆ ಹಿಂದೆ ಬಂದ್ಬಿಡ್ರಿ. ಅಲ್ಲ ಅಕ್ಕ, ಹಿಂದೆ ಬನ್ನಿ. ಈ ಕಡೆ ತಿರ್ಕೊ.
ಮೊದಲನೇದಾಗಿ ನಮ್ಮ ಸೋಲದೇವನಹಳ್ಳಿ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಜನಗಳಿಗೆ, ಎಲ್ಲ ಜನತೆಗೆ ನಮಸ್ಕಾರ ಹೇಳುತ್ತಾ, ಇವತ್ತು ಅವಿಶ್ವಾಸ ಅನ್ನೋದು ಮಂಡನೆ ಮಾಡಿದರು. ಅದನ್ನು ಆ ಮಂಡನೆಯಲ್ಲಿ 16 ಜನ ಸದಸ್ಯರಿದ್ದು, ಆ ಸದಸ್ಯರಲ್ಲಿ 11 ಜನ ಅವರು ಅವಿಶ್ವಾಸಕ್ಕೆ ಸೈನ್ ಹಾಕಿದ್ರು. ಇವತ್ತು ಅವಿಶ್ವಾಸ ಆಗದೆ ಕಾರಣ 9 ಜನ ಅವರು ಸದಸ್ಯರು ಉಳ್ಕೊಂಡ್ರು. ಮತ್ತೆ ನಾನು ಅಧ್ಯಕ್ಷನಾಗಿ ಮತ್ತೆ ಪುನರಾಯ್ಕೆ ಆಗಿದ್ದೀನಿ. ಎಲ್ಲ ನನ್ನ ಸದಸ್ಯರಿಗೂ, ಎಲ್ಲ ನನ್ನ ಬಂಧು ಮಿತ್ರರಿಗೂ, ಹಾಗೆ ಮಾಧ್ಯಮದವ್ರಿಗೂ, ಹಾಗೆ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ, ಮುಂದೆ ನಾನು ಒಳ್ಳೆ ಅಭಿವೃದ್ಧಿ, ಈ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡ್ತಾ ಎಲ್ಲ ಒಳ್ಳೆಯ ಕಾರ್ಯಕ್ರಮಗಳನ್ನು ಈ ಪಂಚಾಯತಿಗೆ ಮಾಡಬೇಕಂತ ನನ್ನ ಆಸೆ ಇದೆ. ಎಲ್ಲರಿಗೂ ಧನ್ಯವಾದ ಹೇಳುತ್ತಾ.
ಯಾಕೆ ನಿಮ್ಮ ಮೇಲೆ ಅವಿಶ್ವಾಸ ತಂದಿದ್ರು ಸರ್? ಅವಿಶ್ವಾಸ ಏನಕ್ಕೆ ತಂದಿದ್ರು ನಿಮ್ಮ ಮೇಲೆ?
ಅವರು ದುರುದ್ದೇಶದಿಂದ ಬೇರೆಯವ್ರು ಆಗ್ಬೇಕನ್ನೋ ಲೆಕ್ಕಾಚಾರದಕ್ಕೆ ಅದು ತಂದಿದ್ರು. ಅದು ಆಗಲಿಲ್ಲ. ನಾನು ಒಳ್ಳೆಯ ಒಬ್ಬ ಸದಸ್ಯನ ಉಳಿಸ್ಕೊಳ್ಳೋಕ್ಕೆ ನಮ್ಮ ಸದಸ್ಯರು ಎಲ್ಲಾನು ಕೈ ಜೋಡಿಸಿ ನಮ್ಮನ್ನು ಒಳ್ಳೆಯ ಸ್ಥಾನದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಅಭಿನಂದನೆ ಹೇಳುತ್ತಾ, ಎಲ್ಲ 16 ಜನ ಮೆಂಬರ್ಗೂ ಅಭಿನಂದನೆ ಹೇಳುತ್ತಾ, ನಾನು ಒಳ್ಳೆ ಕಾರ್ಯಕ್ರಮವನ್ನು ನಮ್ಮ ಪಂಚಾಯತಿಯಲ್ಲಿ ನಡ್ಸ್ಕೊಂಡು ಹೋಗ್ತೀನಿ. ಎಲ್ಲ ನನ್ನ ಸದಸ್ಯರು ಏನಂತಾರೆ ಅದನ್ನೇ ಬೆಂಬಲದಿಂದ ನಾನು ಮತ್ತೆ ಅಧ್ಯಕ್ಷನಾಗಿದ್ದೀನಿ. ಯಾವುದೇ ತೊಂದರೆ ಇಲ್ದಂಗೆ ನಮ್ಮ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ.
ನಮ್ಮ ಸಂತೋಷ ಅಧಿಕಾರ ಹತ್ತಾಗಿಂದ ತಪ್ಪಿಲ್ಲ, ಇನ್ನ 6 ತಿಂಗಳು ಫ್ರೀ ಇರ್ತಾ ಬಿಟ್ಟಿದ್ದೀನಿ.
ಸರ್, ಹೇಳಿ ಸರ್.
ಇವತ್ತು ನಮ್ಮ ಸೋಲದೇವನಹಳ್ಳಿ ಗ್ರಾಮ ಹಿಂದೆ ಗಂಗನಮೈನವರು ಅಂತ ಇದ್ರು. ಅದನ್ನ ತಂದು ಇಲ್ಲಿ ಪಂಚಾಯತಿ ಬಿಟ್ಟರು. ಮಲ್ದರ್ಮಾವಣಿಗಾಗಿತ್ತು, ಹಿಂದುಳಿದ ಪಂಚಾಯತಿ ಅಂತ. ಅದರೊಳಗೆ ನಮ್ಮ ಸಂತೋಷ್ ನಾಯಕ್ ಅಂತ ಒಬ್ಬ ಯುವಕ ನಮ್ಮ ಗ್ರಾಮ ಪಂಚಾಯತಿಗೆ ಬಂದು ಇವತ್ತೇನು ಅವ್ಯವಹಾರ ಆತಿತ್ತು ಅದನ್ನೆಲ್ಲ ಕಡಿವಾಣ ಹಾಕಿ ಇವತ್ತು ಎಲ್ಲರೂ ಮಾದರಿಯಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾನೆ. ಅದನ್ನ ಸಹಿಸಲಾರದೆ ಇವತ್ತು ಅನ್ಯ ಕೈಗಳು ಅಂತ ಹೇಳ್ಬೋದು, ಅದು ಹೇಳಕ್ಕಲ್ಲ ನಾವು ಅದನ್ನ. ಇವತ್ತು ಆ ಸಂತೋಷ್ ನಾಯಕ್ ಅನ್ನೋ ಒಬ್ಬ ಹುಡುಗನ್ನ ಕೆಳಗಿಳಿಸಿ ಇಲ್ಲಿ ಅವ್ಯವಹಾರಗಳನ್ನ ಮುಚ್ಚಾಕಿ ಏನೋ ಮಾಡ್ಬೇಕು ಅಂತ ಹೊರಟ್ರು. ಅದಕ್ಕೆ ಹಣಬಲ ಜನಬಲ ಎರಡೂ ಬಂತಿಲ್ಲಿ. ಪ್ಲಸ್ ಯಾವುದು ಇಲ್ಲಿ ಇದಾಗಲ್ಲ. ಒಂದು ಆತ್ಮವಿಶ್ವಾಸ ಅನ್ನೋದೊಂದು ಗಳಿಸಿದ್ದಾನೆ ನಮ್ಮ ಸಂತೋಷ್ ನಾಯಕ್ ಅಂತ ಅದು ಕೇಳಕ್ಕೆ ನಾನು ಬಯಸ್ತೀನಿ. ನಮ್ಮ ಪಂಚಾಯತಿಲಿ ಏನೇ ಕಾರ್ಯಕ್ರಮ ಇರಲಿ, ಆ ಯಪ್ಪ ಬಂದು ಅರ್ಧ ರಾತ್ರಿ ಒಳಗೆ ಒಂದು ನೀರಿಂದಿರ್ಲಿ, ಒಂದು ಬೋರಿಂದಿರ್ಲಿ, ಒಂದು ಲೈಟಿಂದಿರ್ಲಿ, ಸಿನ್ಸಿಯರ್ ಕೆಲಸ ಮಾಡ್ತಾನೆ. ಅದಕ್ಕೆ ಅಪ್ಸೆಟ್ ಮಾಡ್ತೀವಿ ಸರ್ ನಾವು.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಗೋಪಾಲಯ್ಯ ಅಂತ, ಸೋಲದೇವನಹಳ್ಳಿ ಮಿಲ್ಕ್ ಡೈರಿ ಸೆಕ್ರೆಟರಿ ಸರ್.